ದಡವಿರದ ಕಡಲಿನಲ್ಲಿ ಬುಡವಿರದ ಹಡಗುಗಳು ಗುರಿಯಿರದೆ ನೆಲೆ ಸಿಗದೆ ಮುಳುಗುತ್ತಿವೆ. ಕೊನೆಯುಸಿರು ಎಳೆದಿರುವ ಭರವಸೆಗೆ ಮರುಜೀವ ತುಂಬುತ್ತಿರೋ ಅಂಬಿಗನ ಕಾಣುತ್ತಿವೆ. ದುಗುಡಗಳ ಆರ್ಭಟಕ್ಕೆ ಸುಡುತ್ತಿರುವ ಸಂಕಟಕ್ಕೆ ತಡೆಯಾಜ್ಞೆ ತಂದ
ರೈತ ಇಷ್ಟು ವರ್ಷ ದುಡಿದು ಕೈ ಬರುವಂತ ಸಂದರ್ಭ ನೋಡಿ ಸುಮಾರು ಹಾಳಾಗಿ ಹೋಗಿದೆ. ಪರಿಹಾರ ಕೊಡ್ಲಿಕ್ಕೆ ಇದು ಮಾಡ್ತೀವಿ. ಮತ್ತು ವೈಯಕ್ತಿಕ ಸಹ ನಾನು ಸಹ ಅವರಿಗೆ ಏನು ಕೊಡಬೇಕು ನಾನು ಕೊಡ್ತಾ ಇದ್ದೀನಿ. ಪ್ರತಿಯೊಂದು ಕುಟುಂಬಕ್ಕೂ ಕೊಟ್ಟಿದ್ದೀನಿ. ಮತ್ತು ಸರ್ಕಾರದಿಂದ ಕೊಡಿಸುವಂತ ಕೆಲಸವನ್ನು ಎಲ್ಲ ಅಧಿಕಾರಿಗಳು ಕೇಳಿದ್ದೀನಿ, ಖಂಡಿತ ಅದು ಕೊಡಿಸ್ಕೊಡ್ತೀನಿ.
ಕಾವಲಿಗ ಕಾವಲಿಗ ಕಂಬನಿಗೆ ಕಾವಲಿಗ, ಕಾವಲಿಗ ಕಾವಲಿಗ ನಂಬಿಕೆಗೆ ಕಾವಲಿಗ.
ಒಟ್ಟಿನಲ್ಲಿ ರೈತರಿಗೆ ಸಮಸ್ಯೆ ಆದಂತ ಸಂದರ್ಭದಲ್ಲಿ ಅವರಿಗೆ ಪರಿಹಾರ ಕೊಡಿಸುವ ದೃಷ್ಟಿಯಲ್ಲಿ ಸರ್ಕಾರ ಮತ್ತು ನಾನು ಖಂಡಿತ ನಾವು ಜೊತೆಗಿರ್ತೇನೆ. Thank you.